ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ಮೆಂತ್ಯ ಹುಳಿ, ಆರೋಗ್ಯಕರವಾದಂಥ ಮೆಂತ್ಯ ಹುಳಿ ಮಾಡಿ ತೋರಿಸ್ತಾ ಇದ್ದೀನಿ. ಬೋನ್ಸ್ಗೆ ಒಳ್ಳೆಯದು, ಶುಗರ್ನವ್ರಿಗೆ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಆಯಿತಾ? ಮೋಷನ್ ಯಾರಿಗಾನ ಹೋಗಲ್ಲ ಅನ್ನೋರಿಗೆಲ್ಲ ಇದು ತುಂಬ ಒಳ್ಳೆಯದು. ಸೊ ಟೋಟಲಿ ಇದು ಆರೋಗ್ಯಕರವಾದಂಥ ಡಿಶ್ಶು. ಅದಕ್ಕೆ ನಾನು ಇದರಲ್ಲಿ ನೋಡಿ ಒಂದು ಕಪ್ಪು ತೊಗರಿಬೇಳೆ, ಒಂದು ಕಪ್ಪು ಹೆಸರುಬೇಳೆ, ಅರ್ಧ ಕಪ್ಪು ಮೆಂತ್ಯ ತೊಗೊಂಡಿದ್ದೀನಿ. ಯಾವುದೇ ಕಪ್ಪಲ್ಲಿ ತೊಗೊಳ್ಳಿ, ಅದರಲ್ಲಿ ಅರ್ಧ ಮೆಂತ್ಯ ತೊಗೊಳ್ಬೇಕು. ಈಗ ಅದನ್ನು ನಾನು ತೊಳೆದು ಒಂದು ಮೂರು ನಾಲ್ಕು ಸಲ ತೊಳೆದು ನೆನೆಸಿಟ್ಟಿದ್ದೀನಿ. ಒನ್ ಅವರು ನೆಂದರೆ ಚೆನ್ನಾಗಿ ಬೇಯುತ್ತೆ ಅಂತ ನೆನೆಸಿಟ್ಟಿದ್ದೀನಿ ನೋಡಿ ಹೀಗೆ. ಈ ನೆಂದ ನೀರನ್ನು ಚೆಲ್ಲಬಾರ್ದು, ಯಾಕೆಂದರೆ ಈ ನೆಂದ ನೀರಲ್ಲಿ ಮೆಂತ್ಯದ ನೀರು ಇರುತ್ತೆ, ಇದನ್ನು ಚೆಲ್ಲಬಾರ್ದು. ತೊಳೆ ನೆನೆಸುವಾಗಲೇ ಚೆನ್ನಾಗಿ ತೊಳೆದು ನೆನೆಸ್ಬೇಕು. ನಾನು ಚೆನ್ನಾಗಿ ತೊಳೆದು ನೆನೆಸಿಟ್ಟು ಒನ್ ಅವರ್ ಆಗಿದೆ. ಈಗ ಇದನ್ನು ಬೇಯಕ್ಕಿಡ್ತೀನಿ ಕುಕ್ಕರಲ್ಲಿ. ನೋಡಿ, ಕುಕ್ಕರಿಂದ ತೆಗೆದಿದ್ದೀನಿ, ಬೆಂದಿದೆ. ಈಗ ನೋಡುವಾಗಲೇ ಗೊತ್ತಾಗುತ್ತೆ ಬೆಂದಿದೆ ಅಂತ. ನೋಡಿ, ಕಾಳು ಹೀಗಂದರೆ ಬೆ ಸ್ಮ್ಯಾಶ್ ಆಗಬೇಕು, ಬೆಂದಿದೆ ಚೆನ್ನಾಗಿ. ಕುಕ್ಕರಲ್ಲಿ ಬೇಯಿಸಿದ್ರೆ ಬೇಯುತ್ತೆ. ನಮ್ಮ ನಾವು ಮೊದಲೇ ನೆನೆಸಿಟ್ಟಿದ್ದೀವಿ ಬೇರೆ ಅಲ್ವಾ, ಅದಕ್ಕೆ ಚೆನ್ನಾಗಿ ಬೇಯುತ್ತೆ. ಈಗ ಒಂದು ಸಲ ಹೀಗೆ ಕಲಿಸ್ಬಿಟ್ಟು ನೋಡಿ, ಹುಣಸೆ ಹಣ್ಣು ರಸ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಇಷ್ಟೊಂದು ಇದೆ ಅನ್ಕೋಬೇಡಿ, ಸ್ವಲ್ಪನೇ. ನಾನು ಸ್ವಲ್ಪ ನೀರು ಜಾಸ್ತಿ ಬಿದ್ದೋಯ್ತು ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಒಂದು ನಿಂಬೆಹಣ್ಣು ದಪ್ಪನೂ ಬೇಡ, ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಇರಲಿ. ಮತ್ತು ಇದಕ್ಕೆ ಬೆಲ್ಲ ಹಾಕಲೇಬೇಕು, ಯಾಕೆಂದರೆ ಮೆಂತ್ಯ ಹಾಕಿ ಮಾಡ್ತಾ ಇರೋದು ಬೆಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ಕುದಿಸ್ಬೇಕು. ಒಂದು ಚೆನ್ನಾಗಿ ಕುದಿ ಬಂದ ಮೇಲೆ ಉಳ್ದದನ್ನು ಹಾಕಬೇಕು. ಇದೊಂದು ಕುದಿ ಬರಲಿ ಚೆನ್ನಾಗಿ. ನೋಡಿ, ಈಗ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದ್ದಿದೆ. ಈಗ ಇದಕ್ಕೆ ಅರಿಶಿನ, ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು. ಇದು ನಾನು ಮನೆಯಲ್ಲೇ ಮಾಡಿರುವಂಥ ಅರಿಶಿನ, ನನ್ನ ಚಾನಲಲ್ಲಿ ಹಾಕಿದ್ದೇನೆ ನೋಡಿ ಹೇಗೆ ಮಾಡೋದಂತ. ಮನೇಲಿ ಮಾಡ್ಬೋದು, ಮಾಡಿ ಮನೆಯಲ್ಲೇ. ಈಗ ಇದಕ್ಕೆ ತೆಂಗಿನಕಾಯಿಯಿಂದ ಹಾಲನ್ನು ತೆಗೆದು ತೊಗೊಂಡಿದ್ದೇನೆ. ಒಂದು ಮೂರು ಸಲ ತೆಗೆದಿದ್ದೇನೆ ನೀರನ್ನು, ಕಾಯಿ ಹಾಲು. ಇದಕ್ಕೆ ಟೇಸ್ಟ್ ಕೊಡೋದೇ ಇದು. ಇದು ಹಾಕುವಾಗ ನಮಗೆ ಮೆಂತ್ಯ ಹಾಕಿದ್ದೀವಿ ಅಂತ ಅನಿಸೋದೇ ಇಲ್ಲ, ಮೆಂತ್ಯ ಹಾಕಿ ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ ಈ ಕಾಯಿ ಹಾಲು ಹಾಕೋದ್ರಿಂದ. ಅಷ್ಟು ಟೇಸ್ಟ್ ಕೊಡುತ್ತೆ ಈ ಕಾಯಿ ಹಾಲು. ಈಗ ಖಾರಕ್ಕೆ ನಾವೇನು ಹಾಕಿಲ್ಲ. ಈಗ ಸಾರಿನ ಪುಡಿ ಹಾಕ್ತಾಯಿದ್ದೀನಿ ನಾನು. ಇದು ಉಡುಪಿ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಇದು ನನ್ನ ವಿಡಿಯೋ ನನ್ನ ವಿಡಿಯೋ ಹಾಕಿದ್ದೆ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ, ನೋಡಿ ಹೇಗೆ ಮಾಡೋದಂತ. ನಾನು ಎರಡೂವರೆ ಸ್ಪೂನ್ ಹಾಕಿದ್ದೇನೆ ಇಲ್ಲಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದಕ್ಕೆ ಎರಡೂವರೆ ಹಾಕಿದ್ದೀನಿ. ನೀವು ಖಾರ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಬೋದು. ಹಾಕಿ ಎಲ್ಲ ಹಾಕಿ ಕಲಿಸ್ಬಿಟ್ಟು ಕರಿಬೇವು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ, ಹೆಲ್ತ್ಗೆ ತುಂಬ ಒಳ್ಳೇದಿದು, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕಹಿ ಬರ್ಬೋದು ಅಂದ್ಕೊಳ್ಬೋದು, ಮಾಡಿ ನೋಡ್ಬಿಟ್ಟು ನಂಗೆ ಕಮೆಂಟ್ಸಲ್ಲಿ ತಿಳಿಸಿ ಕಹಿ ಇತ್ತಾ ಇಲ್ವಾ ಅಂತ ಹೇಳಿ. ಇದು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು. ಅವ್ರು ತೆಂಗಿನಕಾಯಿ ಡೈರೆಕ್ಟ್ ಹಾಕ್ತಿದ್ರು, ನಾನಿಲ್ಲಿ ಕಾಯಿ ಹಾಲು ತೆಗೆದು ಹಾಕಿದ್ದೇನೆ, ಇಷ್ಟೇ ಡಿಫ್ರೆನ್ಸು. ಅವರು ಸೇಮ್ ಇದೇ ಮೆಥಡಲ್ಲಿ ಮಾಡೋದು. ಅವ್ರು ಕಾಯನ್ನು ತುರಿದ್ಬಿಟ್ಟು ಡೈರೆಕ್ಟ್ ಹಾಕ್ತಾರೆ, ನೀವು ಕೂಡ ಬೇಕಾದರೆ ಹಾಕ್ಬೋದು. ಅದು ಬಾಯಿ ಬಾಯಿಗೆ ಸಿಗುತ್ತೆ. ಈ ಕಾಯಿ ಹಾಲು ತೆಗೆದು ಹಾಕೋದ್ರಿಂದ ಸಾರು ತುಂಬ ಟೇಸ್ಟಾಗಿ ಬರುತ್ತೆ. ಇದು ನಾನು ಸ್ವಲ್ಪ ಚೇಂಜ್ ಮಾಡಿಕೊಂಡೆ.
ನೋಡಿ, ತುಂಬ ನೀರು ಇಲ್ಲ, ತುಂಬ ದಪ್ಪನೂ ಇಲ್ಲ, ಈ ಹದಕ್ಕೆ ಬರಬೇಕು. ಇದು ಕರೆಕ್ಟಾಗತ್ತೆ ನೋಡಿ. ನಾನು ಕಾಯಿ ಕೂಡ ಅಷ್ಟೇ, ಒಂದು ಎರಡು ಹಿಡಿ ಅಷ್ಟು ಕಾಯಿ ಹಾಕಿ ಹಾಲು ತೆಗೆದಿದ್ದೀನಿ ಅಷ್ಟೇ, ತುಂಬ ಕಾಯಿಯನ್ನು ಹಾಕಲಿಲ್ಲ. ಈಗ ಇದು ಒಂದೇ ಒಂದು ಕುದಿ ಬರಬೇಕು, ಜಾಸ್ತಿ ಬೇಕಂತ ಇಲ್ಲ, ಒಂದು ಕುದಿ ಬಂದರೆ ಸಾಕು. ನೋಡಿ, ಈಗ ಕುದಿಯೋಕ್ಕೆ ಶುರುವಾಯಿತು. ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದೆ. ಇದಕ್ಕೆ ಈಗ ಒಂದು ಒಗ್ಗರಣೆ ಹಾಕ್ಬಿಡೋಣ. ನೋಡಿ, ತುಪ್ಪದಲ್ಲಿ ಒಗ್ಗರಣೆ ಹಾಕಬೇಕು ಇದಕ್ಕೆ. ತುಪ್ಪ, ಸಾಸಿವೆ ಮತ್ತು ಇಂಗು, ಇಷ್ಟೇ. ತುಪ್ಪ, ಸಾಸಿವೆ, ಇಂಗು ಒಗ್ಗರಣೆ ಹಾಕ್ತಾಯಿದ್ದೀನಿ. ಗಮ್ಮಂತ ಇರುತ್ತೆ ತುಪ್ಪದಲ್ಲಿ ಒಗ್ಗರಣೆ ಹಾಕಿದರೆ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು. ವಾರದಲ್ಲಿ ಒಂದು ದಿನ ತಿಂದರೆ ಸಾಕು, ದಿನ ಮಾಡಿ ತಿನ್ಬೇಕಂತೇನಿಲ್ಲ. ವಾರದಲ್ಲಿ ಒಂದು ದಿನ ಇದು ಮೆಂತ್ಯ ಹುಳಿ ಮಾ ಸಾರಾದರೂ ಹೇಳ್ಬೋದು, ಹುಳಿ ಆದರೂ ಹೇಳ್ಬೋದು. ವಾರಕ್ಕೆ ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು.